ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಧ್ಯಂತರ ಬಜೆಟನ್ನು ಕೇಂದ್ರ ವೃತ್ತಿ ಸಚಿವಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾನವ ಸೀತಾರಾಮನ್ ಅವರು ಇವತ್ತು ಮಂಡನೆಯನ್ನು ಮಾಡಿದ್ದಾರೆ ಕರ್ನಾಟಕದ ಜನತೆಯ ಪರವಾಗಿ ಹೃತ್ಪೂರ್ವಕವಾಗಿ ಇದನ್ನು ನಾವು ಸ್ವಾಗತವನ್ನು ಮಾಡ್ತೇವೆ ಯಾವ ವಿಶ್ವಾಸದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ್ ಸಬ್ ಕಾ ಪ್ರಯಾಸ ಅನುದಾನ ಅನ್ನೋವಂಥ ನಿಟ್ಟಿನಲ್ಲಿ ಇವತ್ತು ಅಭೂತಪೂರ್ವವಾಗಿರ್ತಕ್ಕಂಥ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ ಇವತ್ತು ಇವತ್ತು ಬಹುಶಃ ವಿಪಕ್ಷಗಳ ಪಕ್ಷಗಳೆಲ್ಲವೂ ಕೂಡ ಇವತ್ತು ಚಿಂತನೆ ಮಾಡ್ತಾಯಿದ್ದು ಇದೊಂದು ಚುನಾವಣೆ ಹೊಂದಿರತಕ್ಕಂಥ ಬಜೆಟ್ ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಾ ಇದ್ದಾಗ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಮತ್ತೊಮ್ಮೆ ಸಾಬೀತು ಮಾಡಿದರೆ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಏನು ನಡೀತಾ ಇದೆ ಇದು ಅಭಿವೃದ್ಧಿಗೆ ಪರವಾಗಿರ್ತಕ್ಕಂಥ ಬಜೆಟ್ ಅಂತಕ್ಕಂಥದ್ದನ್ನು ಇವತ್ತು ಮತ್ತೊಮ್ಮೆ ಸಾಬೀತು ಮಾಡುವಂಥ ಆಗಿದೆ ವಿಶೇಷವಾಗಿ ಮೂವತ್ತ್ಮೂರು ಪರ್ಸೆಂಟು ಮಹಿಳೆಯರಿಗೆ ಇವತ್ತು ಸ್ಥಾನಮಾನ ನೀಡ್ತಕ್ಕಂಥ ಲೋಕಸಭೆ ಮತ್ತು ವಿಧಾನಸಭೆ ಸಂದರ್ಭದಲ್ಲಿ ನೀಡ್ತಕ್ಕಂಥ ಕೆಲಸವನ್ನು ನಾರಿ ಶಕ್ತಿಗೆ ಬಹಳಷ್ಟು ಪ್ರಬಲಪರವಾಗಿರ್ತಕ್ಕಂಥದ್ದನ್ನು ಮಾಡುವಂಥ ನಿಟ್ಟಿನಲ್ಲಿ ಬಹಳಷ್ಟು ಯೋಜನೆಗಳನ್ನು ಕೂಡ ಇವತ್ತು ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಇದ್ದಾರೆ ಅದರ ಜೊತೆಗೆ ಅಭಿವೃದ್ಧಿ ಪಥದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ ಏನು ಒಂದೇ ಭಾರತ ಟ್ರೈನ್ಗಳನ್ನು ಓಡಿಸುವಂಥದ್ದಾಗಲಿ ಏರ್ಪೋರ್ಟ್ಗಳನ್ನು ಇನ್ನೂ ಹೆಚ್ಚಿನ ಏರ್ಪೋರ್ಟ್ಗಳನ್ನು ಮಾಡುವಂಥದ್ದಾಗಲಿ ಐ ಐ ಟಿ ಟ್ರಿಪಲ್ ಐ ಟಿ ಮತ್ತು ಏಮ್ಸ್ನಂಥ ಈ ರೀತಿಯಾದಂಥ ಸಂಸ್ಥೆಗಳನ್ನು ಇನ್ನೂ ಹೆಚ್ಚಿಗೆ ಮಾಡುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಆಗ್ತಾಯಿದೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಲ್ಪನೆ ಏನಾಯಿತು ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಭಾರತ ಆಗಬೇಕು ಅನ್ನೋಂಥ ಕಲ್ಪನೆ ಏನಿತ್ತು ಆ ಕಲ್ಪನೆಗೆ ಅನುಗುಣವಾಗಿ ಇವತ್ತು ಕೇಂದ್ರದ ಬಜೆಟನ್ನು ಮಂಡಿಸಿದ್ದಾರೆ ನಾವು ಹೃತ್ಪೂರ್ಕವಾಗಿ ಸ್ವಾಗತವನ್ನು ನಾವು